ನನ್ನ ಆಲೋಚನೆ ಬಹಳ ಮುಖ್ಯವಾಗಿ ಬಿ ಎಂ ಟಿ ಸಿ ಇಡೀ ಭಾರತ ದೇಶದಲ್ಲೇ ಅತ್ಯಂತ ದೊಡ್ಡ ನಿಗಮ, ಅಂದರೆ ಒಂದು ಅರ್ಬನ್ ಟ್ರಾನ್ಸ್ಪೋರ್ಟೇಷನ್ ಸಂಸ್ಥೆಯಾಗಿ ಇಡೀ ಇಂಡಿಯಾ ದೇಶದಲ್ಲೇ this is in number one place. ಬಹುಶಃ ಇಡೀ ಏಷ್ಯಾ ಖಂಡದಲ್ಲಿ ಕೂಡ it is one of the biggest transport ಇದು ಸಿಸ್ಟಮ್. ಸೊ ಹಿಂಗಿರಬೇಕಾದ್ರೆ ಬೆಂಗಳೂರಿನಂಥ ಒಂದು ನಗರ, ಸುಮಾರು ಒಂದು ಕೋಟಿ ನಲವತ್ತು ಲಕ್ಷಕ್ಕಿಂತ ಹೆಚ್ಚು ಜನ ವಾಸ ಮಾಡ್ತಾ ಇರುವಂಥ ನಗರ. ಈ ನಗರದಲ್ಲಿ ಎಲ್ರಿಗೂ ಕೂಡ ಬಸ್ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ, ಸಾರಿ ಕಾರ್ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬಹಳ ಜನಕ್ಕೆ ಬೈಕ್ ಇದ್ರೂ ಕೂಡ ಪೆಟ್ರೋಲನ್ನು ಅಫೋರ್ಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಎಲ್ಲರೂ ಕೂಡ ಪ್ರೈವೇಟ್ ವೆಹಿಕಲ್ಸ್ ಅನ್ನು ಇಟ್ಕೊಂಡು ರೋಡಿಗೆ ಬಂದರೆ ಒಂದು ರೋಡ್ಗೆ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತದೆ ಮತ್ತು ಇಡೀ ಟ್ರಾಫಿಕ್ ಒಂದು ಹವಾಕ್ ಸೃಷ್ಟಿ ಆಗ್ಬಿಡ್ತದೆ. ಸೊ ಹಿಂಗಾಗಿ ಅಂಥ ಒಂದು ಟ್ರಾಫಿಕ್ ಹವಾಕ್ಲೆಸ್ ಸಿಟಿಯನ್ನು ಬೆಂಗಳೂರನ್ನಾಗಿಸಬೇಕು ಅಂತಂದ್ರೆ ಯಾವತ್ತಿಗೂ ಕೂಡ ಬೆಂಗಳೂರಿನ ಟ್ರಾನ್ಸ್ಪೋರ್ಟ್ ಸಿಸ್ಟಮು ಅದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ಗೆ ಅಡಾಪ್ಟ್ ಆಗಬೇಕು. ಸೊ ಅದನ್ನ ನಾವು ತುಂಬ ಸಕ್ಸಸ್ಫುಲ್ ಆಗಿ ಜನರಿಗೆ, ನನಗನ್ಸುತ್ತೆ ಬಿ ಎಂ ಟಿ ಸಿ ಒಂದು ಸರ್ವಿಸ್ ಓರಿಯೆಂಟೆಡ್ ಆರ್ಗನೈಸೇಷನ್, ಇದು ಲಾಭ ಮಾಡೋ ಸಂಸ್ಥೆ ಅಲ್ಲ, ಸರ್ವಿಸ್ ಕೊಡುವಂಥ ಸಂಸ್ಥೆ. ಸೊ ಹೀಗಾಗಿ ಇಂಥ ಒಂದು ಸಂಸ್ಥೆ ಏನಿದೆ, ಈ ಸಂಸ್ಥೆಯನ್ನ ಯಶಸ್ವಿಯಾಗಿ ನಾವು ಜನರಿಗೆ ತಲುಪಿಸಬೇಕು ಮತ್ತು ಯಶಸ್ವಿಯಾಗಿ ಇದು ತುಂಬಾ ಎಫೆಕ್ಟಿವ್ ಆಗಿ ಕಾರ್ಯನಿರ್ವಹಿಸಬೇಕು. ಸೊ ಅತ್ಯುತ್ತಮವಾದ ಹೊಸ ಬಸ್ಸುಗಳನ್ನು ಬಿ ಎಂ ಟಿ ಸಿಗೆ ನಾವು ತರಬೇಕು ಮತ್ತು ಇರುವಂಥ ಬಸ್ಸುಗಳನ್ನು ಸುಸ್ಥಿತಿಯಲ್ಲಿ ಕಾಪಾಡಬೇಕು ಮತ್ತು ಹೆಚ್ಚು ಜನಸ್ನೇಹಿಯಾಗಿ ಈ ಸಂಸ್ಥೆಯನ್ನು ಮಾರ್ಪಡಿಸಬೇಕು ಅನ್ನೋದು ನಮ್ಮ ವಿಚಾರ.
How about the free announcements?
ಏನು
ಫ್ರೀ ಬಸ್ಸೆಲ್ಲ ಹೋಗ್ತಾ ಇದೆ.
ಫ್ರೀ ಬಸ್ ಎಲ್ಲಿ ಹೋಗ್ತಿದೆ?
ಇಲ್ಲ, ಬಸ್ಸಸ್ಗೆ ಫ್ರೀ ಲೇಡೀಸ್.
ಲೇಡೀಸ್.
ಲೇಡೀಸ್ ಫ್ರೀ ಅದ it's it is one of the see
ಅದು ಇವತ್ತು.
free ಮಾಡಿ.
ಬೆಂಗಳೂರಿನಲ್ಲಿರೋರೆಲ್ಲ ಯಾರು ಯಾರೋ ಕಾರ್ನಲ್ಲಿ ಓಡಾಡ್ತಿರೋ ಜನ ಬಿಟ್ರೆ ಇನ್ನು ಉಳಿದವರೆಲ್ಲ ಹೊಟ್ಟೆಪಾಡಿಗಾಗಿ ದುಡಿತಾ ಇರುವಂತ ಜನ.
ಕರೆಕ್ಟ್.
ದುಡ್ದಿದ್ದೆಲ್ಲದನ್ನು ಕೂಡ ಅವರು ಟ್ರಾನ್ಸ್ಪೋರ್ಟಿಗೆನೆ ನಾವು ಖರ್ಚು ಮಾಡಿಬಿಟ್ರೆ, ಬರೀ ಪೆಟ್ರೋಲ್ ಹಾಕ್ಸೋದಕ್ಕೆ ಅಥವಾ ಇದು ಕಾರಲ್ಲಿ ಓಡಾಡೋದಕ್ಕೆ, ಆಟೋದಲ್ಲಿ ಓಡಾಡೋದಕ್ಕೆ ದುಡ್ದಿದ್ದೆಲ್ಲ ದುಡ್ಡು ಖರ್ಚು ಮಾಡಿದ್ರೆ, ನಾಳೆ ದಿವಸ ಟ್ಯಾಕ್ಸಿಗಳಿಗೆ ಖರ್ಚು ಮಾಡಿದ್ರೆ ಅವರು ದುಡ್ದಿದ್ದು ಮನೆಗೆ ಏನು ತಗೊಂಡೋಗ್ತಾರೆ? ವಯಸ್ಸಾದ ತಾಯಿ ತಂದೆಗಳಿಗೆ ಎಲ್ಲಿ ಮಾತ್ರೆ ಕೊಡಿಸ್ತಾರೆ, ಎಲ್ಲಿ ಔಷಧಿ ಕೊಡಿಸ್ತಾರೆ, ಮಕ್ಕಳಿಗೆ ಎಲ್ಲಿ ಫೀಸ್ ಕಟ್ತಾರೆ? ಸೊ ಹಿಂಗಾಗಿ ಅವರ ಹಣವನ್ನ ಅವ್ರಿಗೆ ಉಳಿಸೋ ದೃಷ್ಟಿಯಿಂದ ಹಲವಾರು ಜನ ಹೆಣ್ಮಕ್ಳು ದುಡಿತಾ ಇದ್ದಾರೆ, ಹಲವಾರು ಜನ ಹೆಣ್ಮಕ್ಳು ಓದ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಸಹಾಯ ಆಗಬೇಕು ಅಂತ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಇವರೆಲ್ಲರೂ ಕೂಡ ಬಹಳ ದೊಡ್ಡ ಮನಸ್ಸನ್ನು ಮಾಡಿ ಕರ್ನಾಟಕ ರಾಜ್ಯದ ಒಂದು ಸ್ಕೀಮನ್ನು ನಾವು ಅನೌನ್ಸ್ ಮಾಡಿದ್ದೀವಿ. ಇದೊಂದು ಬಹಳ ಅತ್ಯುತ್ತಮವಾದ ಯೋಜನೆ. ಇದರಿಂದ ನಮ್ಮ ನಿಗಮಕ್ಕೇನು ತೊಂದರೆ ಇಲ್ಲ. ಯಾಕೆಂದ್ರೆ ಸರ್ಕಾರ ಇವರು ಓಡಾಡ್ತಿರುವಂತಹ ಚಾರ್ಜನ್ನು ಸರ್ಕಾರ ಫಿಲ್ ಮಾಡ್ತಾ ಇದೆ. ಅದರಿಂದ ನಾವು ಲಾಭದಲ್ಲೇ ಇರ್ತೀವಿ, ಅದು ನಮ್ಗೆ ನಷ್ಟ ಆಗೋದಕ್ಕೆ ಸಾಧ್ಯ ಇಲ್ಲ.
ಮೇನ್ ಬೆಳಗ್ಗೆ ಪೀಕ್ ಟೈಮ್ನಲ್ಲಿ ಬಸ್ಸಸ್ ಇರಲ್ಲ ಸರ್, ಎಲ್ಲ ಕಡೆನೂ ಅದೇ ಪ್ರಾಬ್ಲಮ್ ಅದು.
ಸರ್ ಸರ್ ಈಗ ಏನಂದರೆ ಬಸ್ಸಸ್ ಅವ್ರು ಹೇಳಿದಾಗೆ ಸರ್, ಈಗ ಸಂಜೆ ಆಯಿತು ಅಂದರೆ ಪ್ರತಿ ಬಸ್ ಇವತ್ತು ಮೆಟ್ರೋ ಇದೆ, ಬೇರೆ ಎಲ್ಲ ಸೌಲಭ್ಯಗಳು ಇದ್ದರೂ ಕೂಡ ಬೆಂಗಳೂರಲ್ಲಿ ಬಿ ಎಮ್ ಟಿ ಸಿ ಅವಲಂಬನೆ ತುಂಬ ಜಾಸ್ತಿ ಇದೆ.
ಅದ್ರ ಬಗ್ಗೆ ಸ್ವಲ್ಪ ನೋಡ್ಕೋಬೇಕು ಮೇನ್ ಅದೇ ಇಂಪಾರ್ಟೆಂಟ್.
ಹೌದು,
ಅದ್ರ ತಕ್ಕಂಥ ಪೀಕ್ ಟೈಮಲ್ಲಿ ಈಗ ಉದಾಹರಣೆಗೆ ಕೆಲವು ಪ್ಲೇಸ್ಗೆ ಒಂದೋ ಎರಡೋ ಬಸ್ ಇದೆ. ಸೊ ಬೆಂಗಳೂರಿನ ಕೆಲವು ಒಳಗಡೆ ಉದಾಹರಣೆಗೆ ಅಬ್ಬಿಗೆರೆ ಅಂತ ಪ್ಲೇಸಿಗೆ ಅಂತ ಹೋಗುವಂಥ ಆಗಿರ್ಬೋದು, ಈ ಬೇರೆ ಬೇರೆ ಇನ್ನೂ ಕೆಲವು ದೂರ ಎಲೆಕ್ಟ್ರಾನಿಕ್ ಸಿಟಿಯಿಂದ ಮತ್ತೆ ಒಳಗಡೆ ಹೋಗುವಂಥದ್ದು ಒಂದೋ ಎರಡು ಬಸ್ ಇರ್ತವೆ. ಪಾಪ ಭಾಳಷ್ಟು ಜನ ಬಸ್ಸು ನೂಕು ನುಗ್ಗಲು ಬೇಕಂದ್ರೆ ಸಿಕ್ಸ್ ತರ್ಟಿ ಒಂದು ಸೆವೆನ್ ಓ ಕ್ಲಾಕ್ ನೋಡಿದರೆ ಭಾಳ ಇದೆ. ಅಂಥದ್ದನ್ನು ತಾವು ಇದು ಮಾಡಲಿಕ್ಕೆ ಏನು ಮಾಡ್ತಾರೆ ಸರ್?
ಇಲ್ಲ, ಒಂದು ನಾನು ಇನ್ನೂ ಹೊಸದಾಗಿ ಬಂದಿದ್ದೀನಿ, ಗೊತ್ತಾಯ್ತಾ? ಸೊ ಇವತ್ತು ಈಗಾಗಲೇ ನಾವೊಂದು ಅಧ್ಯಯನದ ಸೆಷನ್ ಮಾಡಿದ್ದೀವಿ. ನಾವು ಕೂತ್ಕೊಂಡು ಎಮ್ ಡಿ ಅವರು, I A S officers ಮತ್ತು ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವಂಥ ಮುಖ್ಯ ಡಿಪಾರ್ಟ್ಮೆಂಟ್ನವರೆಲ್ಲರ ಜೊತೆ ಕೂಡ ಈ ಸಂಸ್ಥೆಯಲ್ಲಿ ಏನೆಲ್ಲ ಆಗಬೇಕು, ಏನೆಲ್ಲ ನಾವು ನಿಭಾಯಿಸಬೇಕು, ಯಾವ ರೀತಿ ಇದನ್ನು ಸಕ್ಸಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೊಂದು ಚರ್ಚೆಯನ್ನು ಇಷ್ಟೊತ್ತು ನಾವು ಇಟ್ಕೊಂಡಿದ್ವಿ. ಸೊ ಹೀಗಾಗಿ ನಾವು ಮುಂದಿನ ದಿನಗಳಲ್ಲಿ ಅದನ್ನು ಯಶಸ್ವಿಯಾಗಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಏನೆಲ್ಲ ಮಾಡಬೇಕು, we will study and we will implement it.
So future how's work on B M T C ಹೆಂಗೆ ವರ್ಕ್ ಮಾಡ್ತೀರಾ ತಾವು ಬಂದು?
ಮಾಡ್ತೀವಿ. ಈಗ ಕೇಂದ್ರದಿಂದ ಸುಮಾರು ನಾಲ್ಕೂವರೆ ಸಾವಿರ ಬಸ್ಸುಗಳನ್ನು ಕರ್ನಾಟಕಕ್ಕೆ ತರುವಂಥ ಒಂದು ಯೋಜನೆಗೆ ನಮ್ಮ ಮಂತ್ರಿಗಳು ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಬಹಳ ಒಂದು ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಸೊ ಅದು ಒಂದು ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್ ಕರ್ನಾಟಕದ ಪಾಲಿಗೆ. ನಾವು ಅಷ್ಟು ಬಸ್ಸುಗಳನ್ನು ತಂದು ಬೆಂಗಳೂರಿಗೆ ಮಾತ್ರ, ಬಿ ಎಂ ಟಿ ಸಿಗೆ ಮಾತ್ರ ಅಷ್ಟು ಬಸ್ಸುಗಳನ್ನು ತರೋದ್ರ ಬಗ್ಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಕೇಂದ್ರ ಸರ್ಕಾರದ ಸಹಕಾರವನ್ನು ತಗೊಂಡು ನಾವು ಅದನ್ನು ಯಶಸ್ವಿಯಾಗಿ ಇಂಪ್ಲಿಮೆಂಟ್ ಮಾಡಿಬಿಟ್ರೆ, I tell you, this is an history. That is a history should be written in the golden words of Bangalore and B M T C. So we are going to do it.
ಕಳೆದ ಬಿ ಜೆ ಪಿ ಸರ್ಕಾರ ಅವಧಿಯಲ್ಲಿ ನರ್ಮ್ ಯೋಜನೆಯಡಿ ಬೆಂಗಳೂರು ನರ್ಮ್ ನರ್ಮ್ಸ್ ಯೋಜನೆಯಲ್ಲಿ ಆ ಯೋಜನೆಯಲ್ಲಿ ಕೆಲವೊಂದು ಬಸ್ಗಳನ್ನು ಖರೀದಿ ಮಾಡಿದ್ರು, ತುಂಬ ಬಸ್ಗಳನ್ನು ಖರೀದಿ ಮಾಡಿದರು.
ಎಸ್.
ಅದರಂತೆ ಈಗ ಕೇಂದ್ರ ನೀವು ಹೇಳಿದ್ರೆ ಕೇಂದ್ರ ಸರ್ಕಾರ ಜೊತೆ ಸೇರಿ ಇದು ಮಾಡ್ತೀವಿ, ಆ ಥರದ್ದು ಇನ್ನೂ ಎಷ್ಟು, ಯಾಕಂದರೆ ಬೆಂಗಳೂರಲ್ಲಿ ಸಾಕಷ್ಟು ಬಸ್ಗಳ ಅವಶ್ಯಕತೆ ಇದೆ. ಈಗ ಶಿವಾಜಿನಗರ ಅಂತ ಬಸ್ಗಳಿಗೆ ಕೆಲವು ನಾವು ರಾಜಾಜಿನಗರ ಟು ಶಿವಾಜಿನಗರ ಹೋದ್ರೆ ಅಲ್ಲಿ ಬರೀ ಹಳೆ ಬಸ್ಗಳು ಓಡಾಡ್ತವೆ, ಒಂದೋ ಎರಡು ಓಡಾಡ್ತವೆ. ಒಬ್ಬ ಜನಗಳು ತುಂಬ ಕಷ್ಟಗಳನ್ನು ಅನುಭವಿಸ್ತಿದ್ದಾರೆ. ಸೊ ಹಂಗಾಗಿ ತಾವು ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಲ್ಲಿ ಮಾಡ್ತೀವಿ, ನನಗೆ ಹೇಳಿದ್ನಲ್ಲ, we will do it.